ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಎರಡು ಡ್ರೆಸ್ಸನ್ನು ನಾನು ಫಿಟ್ಟಿಂಗ್ ಮಾಡಲಿಕ್ಕೆ ಅಂತ ಕೊಟ್ಟಿದ್ದರು. ಅದನ್ನು ಫಿಟ್ಟಿಂಗ್ ಮಾಡಿ ಇವಾಗ ಕ್ಲೀನಾಗಿ ಅವರೊಂದು ಎಷ್ಟು ಬಟ್ಟೆನ ಕೊಟ್ಟಿದ್ದರು ಸ್ಟಿಚಿಂಗ್ ಮಾಡಲಿಕ್ಕೆ, ಬ್ಲೌಸು ಮತ್ತು ಸ್ಯಾರಿ ಪೆಟ್ಟಿಕೋಟು, ಡ್ರೆಸ್ಸು ಫಿಟ್ಟಿಂಗ್ ಹಿಡಿಯೋಕ್ಕೆ ಏನೆಲ್ಲ ಕೊಟ್ಟಿದ್ದರು ಅದೆಲ್ಲ ಒಂದು ಕಡೆ ನೀಟಾಗಿ ಫೋಲ್ಡ್ ಮಾಡಿ ಇಡ್ತೀನಿ. ಯಾಕಪ್ಪ ಅಂತಂದರೆ ಅವ್ರು ಕೊಟ್ಟಿರೋಂಥ ಬಟ್ಟೆ ಒಂದು ಕಡೆ ಇಟ್ಬಿಟ್ರೆ ಅವ್ರು ಬಂದ ತಕ್ಷಣ ಕೊಡೋದಕ್ಕೆ ಈಸಿ ಆಗುತ್ತೆ. ನಾವು ಇಲ್ಲೊಂದು ಅಲ್ಲೊಂದು ಹಾಕೋದ್ರಿಂದ ಆಮೇಲೆ ಹುಡ್ಕಾಟ ಆಗಿಬಿಡುತ್ತೆ. ಅದಕ್ಕೋಸ್ಕರ ಅಷ್ಟೊಂದು ಫಿನಿಶಿಂಗು ನೀಟಾಗಿ ಅಂತ ಕಾಣಿಸೋದಿಲ್ಲ. ಬಂದ ತಕ್ಷಣ ಅವ್ರ ಕೈಗೆ ಕೊಟ್ಟರೆ ಮುಗೀತು. ಅದಕ್ಕೋಸ್ಕರ ಎಲ್ಲನೂ ನೀಟಾಗಿ ಇಡ್ತಾಯಿದ್ದೀನಿ. ಪ್ರತಿಯೊಬ್ರದ್ದು ಇಲ್ಲಿ ನೋಡಿಕೊಂಡು ಅಳತೆ ಬ್ಲೌಸ್ ಆಗಿರ್ಬೋದು ಮತ್ತು ನಾವು ಹೊಲ್ದಿರೋಂಥ ಬ್ಲೌಸ್ ಆಗಿರ್ಬೋದು ಎಲ್ಲನೂ ನೀಟಾಗಿ ಇಟ್ಕೊಂಡು ಅವ್ರು ಬಂದಾಗ ತೊಗೊಳ್ಳಿ ಅಂತ ಕೊಟ್ಟರೆ ಅವ್ರಿಗೂ ಖುಷಿ ಇರುತ್ತೆ, ನೀಟಾಗಿ ಇಟ್ಕೊಂಡಿದ್ದಾರೆ ಅಂತ. ನಾವು ಹಂಗೆ ಎಲ್ಲಂದ್ರಲ್ಲಿ ಬಿಟ್ಟರೆ ಹೊಲ್ದಿರೋದು ಒಂದು ಕಡೆ, ಅಳತೆ ಬ್ಲೌಸು ಒಂದು ಕಡೆ ಇದ್ದರೆ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ಅಲ್ವಾ? ಅದಕ್ಕೋಸ್ಕರ ಇವಾಗೆಲ್ಲನೂ ಪ್ರತಿಯೊಂದನ್ನು ನೋಡಿಬಿಟ್ಟು ಕೊಡ್ತಾಯಿದ್ದೀನಿ. ಇದು ಸೀರೆ ಬಂದು ಸ್ವಲ್ಪ ಬಾರ್ಡರ್ ಎಲ್ಲ ಕಿತ್ತೋಗಿತ್ತು, ಅದನ್ನು ಅಟ್ಯಾಚ್ ಮಾಡಿ ಹೊಲಿಗೆ ಬಿಡಿ ಅಂತ ಕೊಟ್ಟಿದ್ದರು, ಅದನ್ನು ಕೂಡ ಹೊಲಿಗೆ ಬಿಟ್ಟಿದ್ದೆ. ಜೊತೆಗೆ ಸ್ನೇಹಿತರೆ, ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಸಡನ್ನಾಗಿ ನನ್ನ ಒಂದು ವೀಡಿಯೋನ ವಾಚ್ ಮಾಡ್ಬೋದು ಅಂತ ಹೇಳ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ಪ್ರತಿಯೊಬ್ರದ್ದು ಅಂದರೆ ಹತ್ತತ್ರ ಒಂದು ಐದರಿಂದ ಆರು ಜನರದು ಬ್ಲೌಸೆಲ್ಲ ಇದ್ದಾವೆ ಇಲ್ಲಿ. ಒಲ್ ಎಲ್ಲನೂ ಒಂದೊಂದು ಕಡೆ ಶಿಫ್ಟ್ ಮಾಡಿ ಎತ್ತಿಟ್ಟುಬಿಡ್ತೀನಿ. ಪ್ರತಿ ನಾನೇನು ಮಾಡ್ತೀನಪ್ಪ ಅಂದರೆ ಹೊಲಿತೀನಿ, ಹೊಲಿದ್ಬಿಟ್ಟು ಒಂದು ಕಡೆ ಇಟ್ಬಿಡ್ತೀನಿ. ಅಂದರೆ ಎಲ್ಲ ಮಿಕ್ಸ್ ಹಾಕಿ ಮಿಕ್ಸ್ ಮಾಡಿ ಇಟ್ಟುಬಿಡ್ತೀನಿ. ಆಮೇಲೆ ಬಂದಾಗೆಲ್ಲ ಹುಡ್ಕಾಟ ಆದಂಗೆ ಆಗುತ್ತೆ. ಅದಕ್ಕೋಸ್ಕರ ಎಲ್ಲನೂ ಕರೆಕ್ಟಾಗಿ ಜೋಡಿಸಿ ಎತ್ತಿಟ್ಬಿಡ್ತೀನಿ. ಆಮೇಲೆ ಇವ್ರದ್ದು ಇನ್ನೂ ಹತ್ತತ್ರ ಒಂದು ನಾಲ್ಕು ಬ್ಲೌಸು ಆಲ್ರೆಡಿ ಸ್ಟಿಚಿಂಗ್ ಮಾಡಿ ಕೊಟ್ಟಿದ್ದೆ, ಇನ್ನೂ ಸ್ವಲ್ಪ ಉಳಿಸ್ಕೊಂಡಿದ್ದೆ. ಅದನ್ನು ಇವಾಗೆಲ್ಲ ಕಂಪ್ಲೀಟಾಗಿ ಸ್ಟಿಚಿಂಗ್ ಮಾಡಿ ಕಂಪ್ಲೀಟ್ ಮಾಡಿದೆ. ಒಬ್ರದ್ದು ಕರೆಕ್ಟಾಗಿ ಆಯಿತು. ಅವ್ರದ್ದು ಸ್ವಲ್ಪ ಒಂದು ಮೂರಿಂದ ನಾಲ್ಕು ಬ್ಲೌಸ್ ಎಮರ್ಜೆನ್ಸಿ ಇರೋ ಇತ್ತು ಅಂತ ಹೇಳಿದರು. ಅದಕ್ಕೋಸ್ಕರ ಅವ್ರದ್ದು ಅಷ್ಟು ಬ್ಲೌಸನ್ನು ಒಂದು ನಾಲ್ಕು ಬ್ಲೌಸು ಸ್ಟಿಚ್ ಮಾಡಿ ಕೊಟ್ಟೆ ನಾನು. ಇನ್ನು ಮಿಕ್ಕಿದ್ದೆಲ್ಲ ಮತ್ತೆ ಯಾವಾಗಾದರೂ ನಿಮಗೆ ಫ್ರೀ ಇದ್ದಾಗ ಮಾಡಿಕೊಡಿ ಅಂತ ಹೇಳಿದರು. ಅದಕ್ಕೋಸ್ಕರ ಮತ್ತೆ ಇವಾಗೆಲ್ಲ ಕಂಪ್ಲೀಟಾಗಿ ಅವ್ರದ್ದು ಮುಗೀತು. ಇಲ್ಲಿ ನೋಡ್ತಾ ಇರ್ಬೋದು, ಇವ್ರದ್ದು ಕೂಡ ಬೇರೆಯೇ. ಇವ್ರದ್ದು ಇವಾಗ ನೋಡ್ಕೊಂಡ್ಬಿಟ್ಟು ಇವ್ರ ಫ್ಯಾಮಿಲಿದು ಒಂದಿಷ್ಟು ಬ್ಲೌಸ್ಗಳಿದ್ದಾವೆ ನೋಡ್ಕೊಂಡ್ಬಿಟ್ಟು ಇವಾಗ ಕ್ಲೀನಾಗಿ ಹೊಲ್ದಿರೋಂಥ ಬ್ಲೌಸ್ಗಳನ್ನು ಜೋಡಿಸ್ಕೊಂಡು ಒಂದು ಕಡೆ ಸೆಟ್ ಮಾಡಿ ಕ್ಲೀನಾಗಿ ಒಂದು ಸ್ವಲ್ಪ ಒಂದು ಬಟ್ಟೆ ತೊಗೊಂಡು ಕಟ್ಟಿ ಇಟ್ಟುಬಿಟ್ರೆ ಒಂದು ಕಡೆ ಇರ್ತಾವಲ್ಲ ಅಂತಂದ್ಬಿಟ್ಟು ಇವಾಗ ನೋಡ್ಕೊಂಡ್ಬಿಟ್ಟು ಪ್ರತಿಯೊಂದು ಬ್ಲೌಸನ್ನು ಗೊತ್ತಾಗ್ಬಿಡುತ್ತೆ ನನಗೆ. ನಾನು ಸ್ಟಿಚ್ ಮಾಡಿರೋಂಥ ಬ್ಲೌಸ್ಗಳು ಇದು ಯಾರ್ದು ಏನು ಅಂತ ಕನ್ಫ್ಯೂಸನ್ ಆಗೋದಿಲ್ಲ. ಯಾಕಂದರೆ ಅಳತೆ ಬ್ಲೌಸೆಲ್ಲ ಗೊತ್ತಾಗುತ್ತೆ ಅಲ್ವಾ, ಇದು ಯಾರ್ಯಾರು ಕೊಟ್ಟೋಗಿರೋದು ಏನು ಅಂತ. ಹಾಗಾಗಿ ನನಗೆ ನೋಡ್ಕೊಂಡ್ಬಿಟ್ಟು ಇದು ಬ್ಲೌಸು ಬಂದು ಸ್ನೇಹಿತರೆ ತುಂಬ ದಿನವೇ ಆಗಿತ್ತು ಸ್ಟಿಚ್ ಮಾಡಿ, ಬಂದು ಅವ್ರು ತೊಗೊಂಡೇ ಹೋಗ್ತಿಲ್ಲ ನೋಡಿ ಏನು ಮಾಡೋದು. ಇಲ್ಲಿ ಇರಲಿ ಬಂದು ತೊಗೊಂಡು ಹೋಗ್ತೀನಿ ಒಮ್ಮರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಇನ್ನೂ ಆದರೂ ಬಂದಿಲ್ಲ. ಬಂದು ನೀ ಎಕ್ಸ್ಟ್ರಾ ಬ್ಲೌಸನ್ನು ಕೊಟ್ಟು ಕೊಟ್ಟು ಹೋಗ್ತಾ ಇದ್ದಾರೆ ಹೊರತು ಹೊಲಿಲಿಕ್ಕೆ. ಮತ್ತು ಬಟ್ ಹೊಲಿ ಹೊಲ್ದಿರೋಂಥ ಬ್ಲೌಸ್ಗಳನ್ನು ತೊಗೊಂಡೇ ಹೋಗಿಲ್ಲ ಅವರು. ನೋಡಬೇಕದು ಯಾವಾಗ ತೊಗೊಂಡು ಹೋಗ್ತಾರೆ ಏನೋ ಅಂತಂದ್ಬಿಟ್ಟು. ನೋಡ್ತಾ ಇರ್ಬೋದು, ಇವ್ರದ್ದು ಒಬ್ರದ್ದು ಕ್ಲೀನಾಗಿ ಮತ್ತೆ ಎರಡು ಸ್ಟೆಪ್ ಮುಗೀತು. ಒಬ್ಬ ಇಬ್ರದ್ದು ಕಂಪ್ಲೀಟಾಗಿ ಫೋಲ್ಡ್ ಮಾಡಿ ಎತ್ತಿಟ್ಟೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಸೀರೆ ಕೂಡ ರನ್ನಿಂಗ್ ಅಂದರೆ ಬ್ಲೌಸ್ ಕೂಡ ಇದೆ ಇದರಲ್ಲಿ. ಅದನ್ನು ಕಟ್ ಮಾಡಿ ಒಂದು ಕಡೆ ಎತ್ತಿಟ್ಕೋಬೇಕಾಗುತ್ತೆ. ಫುಲ್ ಚೆನ್ನಾಗಿದೆ ಸೀರೆ ಮಾತ್ರ, ಸಾಫ್ಟಾಗಿ, ಅಂದರೆ ಸಿಲ್ಕ್ ಸೀರೆ ಆಗಿರೋದ್ರಿಂದ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದರೆ. ಈ ರೀತಿ ಬ್ಲೌಸ್ ಪೀಸ್ ಬಂದಿದೆ. ಇದನ್ನು ಇವಾಗ ನಾನು ಕಟ್ ಮಾಡ್ಕೊತೀನಿ. ಕಟ್ ಮಾಡಿಕೊಂಡು ಆಮೇಲೆ ನಾನು ಬ್ಲೌಸನ್ನು ಕಟ್ ಮಾಡಿ ಸೀರೆನ ದಿಂಡು ಅಂದರೆ ಸೈಡಲ್ಲೇ ಸೆರಗು ಮತ್ತು ಉಡ್ಜರಗಿರುತ್ತಲ್ವ, ಅಲ್ಲಿ ಒಂದು ಹೊಲಿಗೆ ಹಾಕ್ಕೊಡಿ ಅಂತ ಹೇಳಿದ್ದಾರೆ. ಓಕೆ ಅಂತ ಹೇಳಿದ್ದೀನಿ. ನೋಡ್ತಿರ್ಬೋದು ಬ್ಲೌಸ್ ಪೀಸ್ ಈ ಥರ ಬಂದಿದೆ. ಬಟ್ ಇಲ್ಲಿ ನಾನು ಕಟ್ ಮಾಡ್ತಾ ಇಲ್ಲ, ಇಲ್ಲಿ ಸರಿ ಆಗೋದಿಲ್ಲ ಮಿಷನ್ ಮೇಲೆ, ಕೆಳಗಡೆ ಹಾಕ್ಕೊಂಡು ನಾನು ಕಟ್ ಮಾಡ್ಕೊತೀನಿ. ಜಸ್ಟ್ ನಿಮಗೆ ತೋರಿಸಿದೆ ನಾನು ಈ ರೀತಿ ಇದೆ ಸೀರೆ ಅಂತಂದ್ಬಿಟ್ಟು. ಈ ಥರ ಸೀರೆ ಇದ್ದರೆ ಏನು ಹೆವಿ ಅಂತ ಅನ್ಸೋದೇ ಇಲ್ಲ ಸ್ನೇಹಿತರೆ. ಆರಾಮಾಗಿ ಸೀರೆ ಉಟ್ಟರೆ ಅಷ್ಟೇ ಲಕ್ಷಣವಾಗಿ ಅಷ್ಟೇ ನೀಟಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಹಂಗೆ ನಾನು ಸ್ಟಿಕ್ಕರ್ ಮೇಲೆ ಬಿಲ್ ಕೂಡ ನೋಡಿದೆ ಎಷ್ಟಿದೆ ಅಂತ. ಬಟ್ ಬಿಲ್ ಮಾತ್ರ ಇರಲಿಲ್ಲ ಸ್ಟಿಕ್ಕರ್ ಮೇಲೆ, ಎಷ್ಟೇ ರೂಪಾಯಿ ಅಂತ ಏನು ಮಾರ್ಜಿನ್ ಇರಲಿಲ್ಲ. ಮತ್ತು ಫೋಲ್ಡ್ ಮಾಡಿ ಎತ್ತಿಟ್ಟೆ. ಇವ್ರದ್ದು ಅಳತೆ ಬ್ಲೌಸ್ ಕೂಡ ಒಂದು ಕಡೆ ಇಟ್ಟುಬಿಡ್ತೀನಿ, ಯಾಕಂದರೆ ಅಳತೆ ಮಾಡುವ ಕಟ್ ಮಾಡುವಾಗ ಮತ್ತೆ ಅಲ್ಲಿ ಇಲ್ಲಿ ಹುಡ್ಕಾಡೋದು ಯಾಕಂತ ಒಂದು ಕಡೆ ಸೀರೆ ಜೊತೆಗೆ ಇಟ್ಟರೆ ಕಟ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಇದು ಚಿಕ್ಕ ಮಗುದು ಡ್ರೆಸ್ಸು ಫಿಟ್ಟಿಂಗ್ ಇಡಲಿಕ್ಕೆ ಅಂತ ಕೊಟ್ಟಿದ್ದರು. ಇದನ್ನು ಕೂಡ ಫಿಟ್ಟಿಂಗ್ ಮಾಡ್ತಾಯಿದ್ದೆ, ಮಾಡಿದೆ. ಇವಾಗ ನಾನು ಫೋಲ್ಡ್ ಮಾಡಿ ಇಡ್ತಾ ಇದ್ದೀನಲ್ವ ಚಿಕ್ಕ ಮಗುದು ಡ್ರೆಸ್ಸು, ಇದು ಹಾಗೆ ಡೈರೆಕ್ಟಾಗಿ ಹೊಲಿಗೆ ಬೀಳೋದಿಲ್ಲ. ಒಂದು ಪೇಪರನ್ನು ಇಟ್ಬಿಟ್ಟು ಹೊಲಿಗೆ ಹಾಕೋದ್ರಿಂದ ಆವಾಗ ಹೊಲಿಗೆ ಕರೆಕ್ಟಾಗಿ ಬೀಳುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಬ್ಲೌಸ್ ಕೂಡ ಒಂದು ನಾಲ್ಕು ಬ್ಲೌಸು ಇವ್ರದ್ದು ಒಂದೇ ಒಬ್ಬರದೇನೆ, ಇವರು ಕೂಡ ತೊಗೊಂಡು ಹೋಗಿಲ್ಲ, ಇಸ್ಕೊಂಡೇ ಹೋಗಿಲ್ಲ ಅವರು ಬಂದು. ಇಲ್ಲಿ ಇವರು ಕೂಡ ಒಂದು ಆರು ಬ್ಲೌಸನ್ನು ಕೊಟ್ಟು ಹೋಗಿದ್ದರು. ಒಂದು ಹತ್ತತ್ರ ನಾಲ್ಕು ಬ್ಲೌಸನ್ನು ಹೊಲ್ದು ಕೊಟ್ಟಿದ್ದೀನಿ, ಸಾರಿ ಮೂರು ಬ್ಲೌಸನ್ನು ಹೊಲ್ದು ಕೊಟ್ಟಿದ್ದೀನಿ. ಉಳಿದಿರೋದು ನನ್ನ ಕಡೆ ಇನ್ನೂ ಮೂರು ಬ್ಲೌಸ್ ಇನ್ನೂ ಹಂಗೆ ಇದ್ದಾವೆ. ಅದನ್ನು ಕೂಡ ಒಂದು ಕಡೆ ಎತ್ತಿಟ್ಬಿಡ್ತೀನಿ, ಅವ್ರು ಯಾವಾಗಾದರೂ ಬಂದು ತೊಗೊಂಡು ಹೋಗಲಿ ಅಂತ. ಬಟ್ ಹೇಳುವಾಗ ಹೇಳ್ತಾರೆ ಸ್ನೇಹಿತರೆ ಬೇಗ ಹೊಲಿ ಅಂತಂದ್ಬಿಟ್ಟು, ಬಟ್ ಹೊಲ್ದಿರೋ ಪ್ರಕಾರ ಬಂದು ತೊಗೊಂಡೋಗೋದಿಲ್ಲ, ಅದು ಬೇಜಾರು. ಅಷ್ಟು ಅರ್ಜೆಂಟ್ ಮಾಡಿ ಹೊಲ್ಸ್ಕೊಂಡಿರ್ತಾರೆ, ಅರ್ಜೆಂಟಲ್ಲಿ ಹೊಲ್ಕೊಡಿ ಹೊಲ್ಕೊಡಿ ಅಂತ. ಬಟ್ ಬಂದು ತೊಗೊಂಡೋಗೋದಿಲ್ಲ ಅಲ್ವಾ, ಅದೇ ಬೇಜಾರಾಗ್ಬಿಡುತ್ತೆ. ಯಾರೋ ಒಬ್ಬರು ಅವ್ರು ಹೇಳಿರೋ ಪ್ರಕಾರ ತೊಗೊಂಡೋಗೋರು ದುಡ್ಡು ಕೊಟ್ಬಿಟ್ಟು. ಬಟ್ ಎಲ್ಲರೂ ಮಾಡೋದು ಇದೆ, ಇನ್ನೊಂದು ನಾಲ್ಕು ದಿನದಲ್ಲಿ ಬೇಕು, ಇನ್ನೊಂದು ಒಂದು ವಾರದಲ್ಲಿ ಬೇಕು, ಬೇಗ ಹೊಲ್ಕೊಡಿ ಅಂತ ಹೇಳಿ ಹೋಗ್ತಾರಲ್ವ, ಒಂದು ತಿಂಗಳಾದರೂ ಬರೋದಿಲ್ಲ ಅವರು. ಅಷ್ಟು ಏನು ಮಾಡ್ತಾರಂದರೆ ನಮ್ಮ ಕಡೆ ಒಂದು ಆರು ಬ್ಲೌಸನ್ನು ಕೊಡ್ತಾರೆ, ಹೊಲಿರಿ ಬೇಗ ಅಂತ. ಒಂದು ಐದರಿಂದ ಆರು ಬ್ಲೌಸ್ ಕೊಡ್ತಾರಲ್ವ, ಅದರಲ್ಲಿ ಒಂದು ಎರಡನ್ನು ತೊಗೊಂಡು ಹೋಗ್ತಾರೆ. ಇನ್ನು ಮಿಕ್ಕಿದ್ದು ದುಡ್ಡು ಈ ಒಂದು ಬ್ಲೌಸು ಹೊಲಲ್ಲಿ ಕೊಟ್ಬಿಡಿ, ಇದು ಫಿನಿಶಿಂಗ್ ಎಲ್ಲ ಮಾಡಿಕೊಟ್ಬಿಡಿ, ನೆಕ್ಸ್ಟು ಬಂದಾಗ ದುಡ್ಡು ಅದ್ರದ್ದು ಎಲ್ಲನೂ ಸೇರಿಸಿ ನಿಮಗೆ ದುಡ್ಡು ಕೊಟ್ಟು ತೊಗೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಹಿಂಗೆ ಜನ ಮಾಡ್ತಾರೆ. ಬಂದು ಹತ್ತತ್ರ ಹೊಲ್ದು ಎಲ್ಲ ರೆಡಿ ಮಾಡಿಟ್ಟರು ಕೂಡ ಒಂದು ಒಂದೊಂದು ಸರಿ ಏನಾಗುತ್ತಪ್ಪ ಅಂತಂದರೆ ಒಂದು ತಿಂಗಳ ಮೇಲೆ ಎರಡು ತಿಂಗಳು ಹತ್ತತ್ರ ಇದ್ದರೂ ಕೂಡ ಬಂದು ಈ ಕಡೆ ಹಿಣುಕಿ ಕೂಡ ನೋಡೋದಿಲ್ಲ. ಜಸ್ಟ್ ಒಂದು ಎರಡು ಬ್ಲೌಸನ್ನು ಹೊಲ್ಕೊಟ್ಟಿರ್ತೀವಲ್ವ, ಅದ್ರ ಮೇಲೇ ಮುಗಿಸ್ಕೊಂಬಿಡ್ತಾರೆ ಅಂಥ ಜನ ಕೂಡ ಇದ್ದಾರೆ. ಏನು ಮಾಡೋಕ್ಕೂ ಆಗಲ್ಲ, ಅವ್ರು ಯಾವಾಗಾದರೂ ಬರಲಿ, ಬಂದು ತೊಗೊಂಡು ಹೋದಾಗ ನಮಗೆ ದುಡ್ಡು ಕೈ ಸೇರೋದು. ಅದಕ್ಕೋಸ್ಕರ ಎಲ್ಲನೂ ಕಟ್ಟಿ ಇವತ್ತು ಬರ್ತಾರೆ ನಾಳೆ ಬರ್ತಾರೆ, ಇವತ್ತು ಬರ್ತಾರೆ ನಾಳೆ ಬರ್ತಾರೆ ಅಂತ ನೋಡ್ಕೊಂಡಿರ್ತೀವಿ. ಬಟ್ ಬಂದು ತೊಗೊಂಡು ಹೋಗೋದೇ ಇಲ್ಲ ಸ್ನೇಹಿತರೆ, ಏನು ಮಾಡೋದು. ಅದಕ್ಕೆ ಒಂದು ಕಡೆ ನೋಡ್ಕೊಂಡ್ಬಿಟ್ಟು ಎಲ್ಲನೂ ಕವರಿಗೆ ಹಾಕಿ ಇಟ್ಬಿಡ್ತೀನಿ, ಬಂದಾಗ ಬಂದು ತೊಗೊಂಡು ಹೋಗಲಿ ಅಂತಂದ್ಬಿಟ್ಟು. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಆದಷ್ಟು ಯಾರೆಲ್ಲ ಸ್ಟಿಚಿಂಗನ್ನು ನಿಮ್ಮ ಕಡೆ ಅಕ್ಕಪಕ್ಕದವ್ರು ಯಾರಾದರೂ ಸ್ಟಿಚಿಂಗ್ ಮಾಡ್ತಾಯಿದ್ರೆ ಶೇರ್ ಕೂಡ ಮಾಡಿ. ಆದಷ್ಟು ಲೈಕ್ ಕೊಟ್ಬಿಟ್ಟು ವೀಡಿಯೋ ನೋಡಿ. ತುಂಬ ಜನ ವೀಡಿಯೋ ನೋಡಿದ್ದೀರಾ, ಬಟ್ ಲೈಕೇ ಕೊಡ್ತಾ ಇಲ್ಲ ನೀವು. ಹಾಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನೆಕ್ಸ್ಟು ನಿಮಗೆ ಯಾವ ರೀತಿ ಅಂದರೆ ಯಾವುದು ಮೆಜರ್ಮೆಂಟಲ್ಲಿ ಬ್ಲೌಸನ್ನು ಹೊಲಿಬೇಕು ತೋರಿಸ್ಕೊಡಿ ಅಂತ ಹೇಳಿದರೆ ಖಂಡಿತವಾಗ್ಲೂ ತೋರಿಸ್ತಾ ತೋರಿಸ್ಕೊಡ್ತೀನಿ. ಜೊತೆಗೆ ಮಿಷನ್ ಬಗ್ಗೆ ಹೇಳಿ ಅಂತ ಒಬ್ಬರು ಕಮೆಂಟ್ ಮಾಡಿದರು. ಅವ್ರಿಗೆ ಇವತ್ತು ವೀಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ನಮ್ಮೂರಲ್ಲಿ ಕರೆಂಟ್ ಇರಲಿಲ್ಲ, ಪವರ್ ಇಲ್ಲದೆ ಇರೋದ ಕಾರಣಕ್ಕೆ ನಾನು ಇವತ್ತು ವೀಡಿಯೋ ಮಾಡಲಿಕ್ಕೆ ಆಗಿರಲಿಲ್ಲ. ನಾನು ಹಿಂದಿನ ವೀಡಿಯೋನ ನಿಮಗೆ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತು ಯಾವುದೇ ರೀತಿ ವೀಡಿಯೋನೂ ಮಾಡ್ತಿಲ್ಲ, ಸ್ಟಿಚಿಂಗ್ ಕೂಡ ಮಾಡಿಲ್ಲ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವೀಡಿಯೋ ಇಷ್ಟ ಆದರೆ ಮತ್ತೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ಲೈಕ್ ಕೊಟ್ಬಿಟ್ಟು ವೀಡಿಯೋ ನೋಡಿ ಅಂತ ಹೇಳ್ತೀನಿ. ಹಾಗೆ ವಿಡಿಯೋ ಎಂಡ್ ಆಗೋಕ್ಕಿಂತ ಮುಂಚೆ ಲೈಕ್ ಕೊಟ್ಬಿಟ್ಟು ಜೊತೆಗೆ ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಇನ್ನು ಒಂದಿಷ್ಟು ಬ್ಲೌಸು ಕಟ್ಟಿಂಗ್ ಕೂಡ ಮಾಡೋದಿದೆ, ಆ ಕಟ್ಟಿಂಗ್ ಕೂಡ ಮಾಡಬೇಕಾಗುತ್ತೆ. ಅದನ್ನು ಇವಾಗ ಎಲ್ಲನೂ ಕಟ್ಟಿಂಗ್ ಮಾಡುವಂಥ ಒಂದು ಯಾವ್ಯಾವ ಬ್ಲೌಸ್ ಎಲ್ಲ ಇದ್ದಾವೆ ಅದನ್ನು ನೋಡ್ಕೊಂಡ್ಬಿಟ್ಟು ನಾನು ಕಟ್ಟಿಂಗನ್ನು ಮಾಡ್ತೀನಿ. ಇದು ಬ್ಲ್ಯಾಕ್ ಸಿಂಗಲ್ ಬ್ಲೌಸು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಲ್ವ, ಅದೇನೇ ಏನು ಹುಕ್ಸ್ ಮಾಡಿಲ್ಲ, ಹೆಮ್ಮಿಂಗ್ ಮಾಡಿಲ್ಲ, ಅದನ್ನು ಕೂಡ ಮಾಡಬೇಕು. ಹುಕ್ಸು ಮತ್ತು ಹೆಮ್ಮಿಂಗ್ ಮಾಡೋವು ಯಾವ ಅಂತ ನೋಡ್ಕೊಂಡ್ಬಿಟ್ಟು ಕ್ಲೀನಾಗಿ ಎತ್ತಿಡ್ತಾಯಿದ್ದೀನಿ. ಸ್ವಲ್ಪ ಬಟ್ಟೆ ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಬಿಸಾಕಿರ್ತೀವಲ್ವ, ಅಲ್ಲದೆಲ್ಲ ಅಲ್ಲದೆಲ್ಲ ಎಲ್ಲ ವೇಸ್ಟು ನೋಡಿಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟ್ ಮಾರ್ನಿಂಗಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಓಕೆ ಸ್ನೇಹಿತರೆ, thank you thank you for watching.